ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ಒಳ ಮೀಸಲಾತಿ ವರದಿ ಜಾರಿ ಮಾಡುವಂತೆ ಏಪ್ರಿಲ್ ಐದರವರೆಗೆ ಒಳ ಮೀಸಲಾತಿ ಹೋರಾಟ ಸಮಿತಿ ಗಡುವು ನೀಡಿದ್ದು, ರಾಜ್ಯ ಸರ್ಕಾರ ಕೇಳಿದ್ದ ಒಂದು ವಾರ ಕಾಲಾವಕಾಶ ಬದಲಾಗಿ ಹನ್ನೆರಡು ದಿನಗಳಲ್ಲಿ ಜಾರಿ ಮಾಡದಿದ್ದರೆ ಸರ್ಕಾರ ವತಿಯಿಂದ ಆಚರಿಸಲಾಗುವ ಡಾಕ್ಟರ್ ಬಾಬು ಜಗಜೀವನರಾಮ್ ಜಯಂತಿ ಆಚರಣೆಗೆ ಅವಕಾಶ ನೀಡುವುದಿಲ್ಲ, ಆತ್ಮಾಹುತಿಗೆ ಮುಂದಾಗುವುದಾಗಿ ಒಳ ಮೀಸಲಾತಿ ಹೋರಾಟ ಸಮಿತಿ ಮುಖಂಡ ಡಾಕ್ಟರ್ ಭಾಸ್ಕರ್ ಪ್ರಸಾದ್ ಎಚ್ಚರಿಸಿದ್ದಾರೆ.
ಬುಧವಾರ ಸಂಜೆ ಕಲಬುರಗಿಯ ಕನ್ನಡ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬೀದರ್ನಿಂದ ಕ್ರಾಂತಿಕಾರಿ ಕಾಲ್ನಡಿಗೆ ಜಾಥಾ ಆರಂಭಿಸಲಾಗಿದೆ. ಹೋರಾಟದಲ್ಲಿ ಅಸುನೀಗಿದವರ ಮೃತದೇಹ ಮಾತ್ರ ಬೆಂಗಳೂರು ವಿಧಾನಸೌಧಕ್ಕೆ ಕಳುಹಿಸಿಕೊಡಿ, ನೊಂದವರ ಮೃತದೇಹ ಸ್ವೀಕರಿಸಬಾರದು ಎಂದು ನಿರ್ಧರಿಸಲಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ಮನೆ ಮನೆಯಿಂದ ಒಬ್ಬ ಸದಸ್ಯರು ಚಲೋ ಬೆಂಗಳೂರು ಚಳವಳಿಯಲ್ಲಿ ಪಾಲ್ಗೊಳ್ಳಬೇಕು. ಒಂದು ವೇಳೆ ಐದರಂದು ಸರ್ಕಾರ ಘೋಷಣೆ ಮಾಡದಿದ್ದರೆ ಬೆಂಗಳೂರು ಬಂದ್ ಮಾಡಲಾಗುವುದಾಗಿ ಹೇಳಿದರು. ಎ ಜೆ ಸದಾಶಿವ ಆಯೋಗದ ವರದಿ, ಮಾಧುಸ್ವಾಮಿ ವರದಿ ಮತ್ತು ಕಾಂತರಾಜು ವರದಿಗಳಲ್ಲಿ ಯಾವುದಾದರೂ ಪರಿಗಣಿಸಿ ಒಳ ಮೀಸಲಾತಿ ನೀಡಲಿ. ಈಗಾಗಲೇ ಆಂಧ್ರ, ತೆಲಂಗಾಣ ಮತ್ತು ಇತರ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಸರ್ಕಾರ ಈಗ ಎಚ್ಚೆತ್ತುಕೊಂಡು ವಿಶೇಷ ಸಭೆ ನಡೆಸಿದೆ ಎಂದರು.
ಸಾವಿರ ಉದ್ಯೋಗಗಳು ಹುಟ್ಟುತ್ತವೆ ಅನ್ನೋದಾದ್ರೆ ಹೋಗ್ಲಿ ಬಿಡಿ ಅಂತ ನಾವು ಹೇಳ್ಬೋದಿತ್ತು. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾ ವರ್ಷಗಳ ಕಾಯುವಿಕೆ ಅದು. ಇಡೀ ಸಮುದಾಯ ಆ ಉದ್ಯೋಗದ ಮೇಲೆ ಭರವಸೆಯನ್ನು ಇಟ್ಕೊಂಡು ಇವತ್ತು ವಿದ್ಯಾವಂತರು ಬಕಪಕ್ಷಿಗಳಿಂದ ಕಾಯ್ತಾ ಇರೋ ಸಂದರ್ಭದಲ್ಲಿ ನೀವು ಆ ಒಳ ಮೀಸಲಾತಿ ಇಲ್ಲದೇನೆ ಬ್ಯಾಕ್ಲಾಗ್ಗಳನ್ನ ತುಂಬಿಬಿಟ್ರೆ ಸಮುದಾಯಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗ್ತದೆ ಅಂತ ಗೊತ್ತಾಗಿತ್ತು. ಹಾಗಾಗಿ ಮೊದಲನೇದಾಗಿ ಆ ಆಕ್ರೋಶವನ್ನು ನಾನು ಹೊರಗಡೆ ಹಾಕ್ಕೊಂಡಿದ್ದೆ. ಅದು ಸಮುದಾಯದ ಎಲ್ಲರ ಹೃದಯವನ್ನು ತಟ್ಟಿದೆ. ಆಕ್ರೋಶದಲ್ಲಿ ನಾನು ಬಹಳ ದೊಡ್ಡ ಮಟ್ಟದ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಟ್ಟಿದ್ದೆ. ನೀವೇನಾದರೂ ಕೂಡ ಒಳ ಮೀಸಲಾತಿ ಇಲ್ಲದೆ ಬ್ಯಾಕ್ಲಾಗ್ಗಳನ್ನ ತುಂಬಿದ್ದೆ ಆದರೆ ನಿಮ್ಮನ್ನು ರಸ್ತೆಗಿಳಿಯೋಕೆ ಬಿಡೋದಿಲ್ಲ. ನೀವು ಸರ್ಕಾರ ಸಚಿವರೇ ಆಗಿರಿ, ಯಾರಾದರೂ ಆಗಿರಿ, ನಿಮ್ಮನ್ನು ರಸ್ತೆಗಳಲ್ಲಿ ಓಡಾಡೋಕೆ ಬಿಡೋದಿಲ್ಲ ನಾವು ಖಂಡಿತವಾಗ್ಲೂ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಸಮುದಾಯ ಅದಕ್ಕೆ ಸ್ಪಂದಿಸಿದೆ, ಸರ್ಕಾರ ಕೂಡ ಎಚ್ಚೆತ್ತುಕೊಳ್ತು. ಆದರೂ ಕೂಡ ಎಚ್ ಸಿ ಮಹದೇವಪ್ಪ ಮತ್ತು ಏನು ಒಳ ಮೀಸಲಾತಿಯ ವಿರೋಧಿ ಸರ್ಕಾರದಲ್ಲಿರುವಂಥ ಸಚಿವರುಗಳು ಅದಾಗ್ಯೂ ಮತ್ತೆ ಒಳ ಮೀಸಲಾತಿ ಏನೋ ಬ್ಯಾಕ್ಲಾಗ್ ತುಂಬಬೇಕು ಅಂತ ಚಾಲನೆ ಕೊಟ್ಟರು. ಆಗ ಚಿತ್ರದುರ್ಗದಲ್ಲಿ ಎರಡನೇ ತಾರೀಕು ಸಭೆಯನ್ನು ಕರೆದು ಐದನೇ ತಾರೀಕು ಪ್ರೊಫೆಸರ್ ಹರಿಕ ಹರಿಹರ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಪಾದಯಾತ್ರೆಯನ್ನು ಮಾಡಿದ್ವಿ. ಪಾದಯಾತ್ರೆಗೆ ಕ್ರಾಂತಿಕಾರಿಯಾದಂತಹ ಪಾದಯಾತ್ರೆ ಅಂತಲೇ ಹೆಸರಿಟ್ವಿ. ಈ ಸರ್ಕಾರವನ್ನು ಆಯ್ಕೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪವಾಗಿ ನಾವು ಬಾರ್ಕೋಲಿಂದ ಮೈಗಳಿಗೆ ಹೊಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ವಿ. ನಮ್ಮ ಮೈ ಬಾಸುಂಡೆ ಬಂದಾಗ ಸರ್ಕಾರಕ್ಕೆ ತೋರಿಸಿದ್ವಿ, ನಿಮಗೆ ಓಟ್ ಹಾಕಿ ತಪ್ಪು ಮಾಡಿದಕ್ಕೋಸ್ಕರ ಈ ಪಶ್ಚಾತ್ತಾಪದ ಏಟ್ಗಳು ಅಂತ ಹೇಳಿದ್ವಿ. ಆನಂತರ ಚಿತ್ರದುರ್ಗದಲ್ಲಿ ನಮ್ಮ ಮೈಯ ರಕ್ತವನ್ನು ದಾನ ಮಾಡಿದ್ವಿ. ನಾವೇನು ಪಾದಯಾತ್ರೆಗಳಿದ್ವಲ್ಲ, ನಮ್ಮ ಮೈಯಿನ ರಕ್ತವನ್ನು ಈ ಸರ್ಕಾರಕ್ಕೆ ದಾನ ಮಾಡಿ ಈ ರಕ್ತವನ್ನು ಕುಡ್ಕೊಂಡು ನಮಗೆ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂದ್ವಿ. ಇದಕ್ಕಿಂತಲೂ ಮಾನವೀಯ ಗುಣವಾದಂತಹ ಮತ್ತೊಂದು ಹೋರಾಟವನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ, ರಕ್ತವನ್ನು ದಾನ ಮಾಡಿ ನ್ಯಾಯವನ್ನು ಕೇಳುವಂಥದ್ದು. ಆದಾಗ್ಯೂ ಸರ್ಕಾರ ಸ್ಪಂದಿಸಲಿಲ್ಲ. ನಂತರ ನಾವು ಪರ್ಕೆ ಜಾಥವನ್ನು ಮಾಡಿದ್ವಿ, ಮತ್ತು ಪಂಜಿನ ಮೆರವಣಿಗೆ ಮಾಡಿದ್ವಿ, ಅರೆಬೆತ್ತಲೆ ಮೆರವಣಿಗೆ ಜಾಥವನ್ನು ಮಾಡಿದ್ವಿ. ಸರ್ಕಾರ ಸ್ಪಂದಿಸೋದಕ್ಕೆ ಶುರುವಾಯಿತು. ಬ್ಯಾಕ್ಲಾಗ್ಗಳನ್ನು ತುಂಬೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟರು ಮತ್ತು ಮೋಸವನ್ನು ಶುರು ಮಾಡಿದ್ರು.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ನೇಮಕಾತಿ ಆದೇಶಗಳಲ್ಲಿ ತಿದ್ದುಪಡಿಗಳನ್ನು ತರೋದ್ರ ಮೂಲಕ, ಅಂದರೆ ಅಂಕಿ ಸಂಖ್ಯೆಗಳನ್ನ ಏರುಪೇರು ಮಾಡೋದ್ರ ಮೂಲಕ, ತಿದ್ದುಪಡಿ ಆದೇಶ ಮಾಡೋದ್ರ ಮೂಲಕ ಸುಮಾರು ಎಂಟು ಸಾವಿರ ಉದ್ಯೋಗಗಳನ್ನು ಅದರೊಳಗಡೆ ಸೇರಿಸಿ ಮತ್ತೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಸರ್ಕಾರದಲ್ಲಿ ಹಲವಾರು ದಾಖಲೆಗಳು ನಮಗೆ ಲಭ್ಯ ಇರೋದ್ರಿಂದ ನಮಗದು ಗೊತ್ತಾಯಿತು. ಸರ್ಕಾರಕ್ಕೆ ಕಟ್ಟ ಕಡೆ ಎಚ್ಚರಿಕೆಯನ್ನು ಕೊಟ್ವಿ, ಒಳ ಮೀಸಲಾತಿಯನ್ನು ಜಾರಿ ಮಾಡಿ, ಇಲ್ಲವೇ ನಮ್ಮ ಹೆಣಗಳನ್ನ ನಿಮ್ಮ ವಿಧಾನಸೌಧಕ್ಕೆ ಕರೆಸ್ಕೊಳ್ಳಿ. ನಮ್ಮ ಕುಟುಂಬಗಳಿಗೆ ನಾವು ಹೇಳಿದ್ವಿ, ಒಂದು ವೇಳೆ ಈ ಹೋರಾಟದಲ್ಲಿ ನಮ್ಮ ಪ್ರಾಣ ಹೋದರೆ ನಮ್ಮ ಹೆಣಗಳನ್ನು ನೀವು ಸ್ವೀಕಾರ ಮಾಡಬಾರ್ದು ಮನೆಯಲ್ಲಿ, ಸಮಾಜಕ್ಕೋಸ್ಕರ ಹೋಗಿದ್ದೀವಿ, ಅರ್ಪಿಸ್ಬಿಡಿ, ವಿಧಾನಸೌಧಕ್ಕೆ ಹೋಗಲಿ ಹೆಣ. ಇಂಥ ಕಠಿಣವಾದ ನಿರ್ಧಾರಗಳನ್ನ ತಗೊಂಡು ಹೊರಟಿದ್ದು. ಇದರ ಪರಿಣಾಮ ಮತ್ತೆ ಸರ್ಕಾರ ಎಷ್ಟೆಲ್ಲ ಕುತಂತ್ರಗಳು ಮಾಡ್ತು ಅಂತ ಬಿಡಿಸಿ ಹೇಳ್ತಾ ಇದ್ದೀನಿ. ಮಾದಿಗ ಸಮುದಾಯದ ಸಚಿವ ಕೆ ಎಚ್ ಮುನಿಯಪ್ಪನವರನ್ನೇ ಮುಂದೆ ಬಿಟ್ಟು ಇದಂಥ ಕುತಂತ್ರ. ಮಹಾಭಾರತದಲ್ಲಿ ಯುದ್ಧ ನಡೆಯುವಾಗ ಭೀಷ್ಮನನ್ನು ಕೊಲ್ಲೋದಕ್ಕೆ ಬೃಹನ್ನಳೆಯನ್ನು ಮುಂದೆ ಬಿಟ್ಕೋತಾರೆ. ಹಾಗೆ ಈ ನಮ್ಮ ಸಮುದಾಯದ ಯುವಕರ ಮಕ್ಕಳ ಭವಿಷ್ಯವನ್ನು ಕೊಲ್ಲೋದಕ್ಕೆ, ಈ ಸಮುದಾಯದ ನೌಕರರ ಹಿತಚಿಂತನೆಯನ್ನು ನಾಶ ಮಾಡೋದಕ್ಕೆ, ಈ ಸಮುದಾಯದ ಯುವಕರ ಉದ್ಯೋಗಾವಕಾಶಗಳನ್ನ ಕಸ್ಕೊಳ್ಳೋದಕ್ಕೆ ನಮ್ಮ ಸಮುದಾಯದ ಒಬ್ಬ ಸಚಿವನನ್ನು ಬೃಹನ್ನಳೆ ಥರ ನಮ್ಮ ಮುಂದೆ ನಿಲ್ಲಿಸಿದ್ರು. ಆ ಅವರ ಮೂಲಕ ಹೇಳಿಸ್ತಾರೆ, ಮೂರು ತಿಂಗಳ ಕಾಲಾವಕಾಶ ಬೇಕು ನಮಗೆ ಒಳ ಮೀಸಲಾತಿಯನ್ನು ಜಾರಿಗೊಳಿಸೋದಕ್ಕೆ ಅಂತ. ಆಂಧ್ರದಲ್ಲಾಗುತ್ತೆ ಒಂದೇ ತಿಂಗಳಿಗೆ, ತೆಲಂಗಾಣದಲ್ಲಾಗುತ್ತೆ ಒಂದೇ ತಿಂಗಳಿಗೆ, ಕರ್ನಾಟಕದಲ್ಲಿ ಸ್ಪೆಷಲ್ ಏನೋ ಸಂವಿಧಾನ ಇದೆಯಾ, ಸ್ಪೆಷಲ್ ಕಾಯ್ದೆ ಕಾನೂನುಗಳಿದೆಯಾ, ಅಥವಾ ಕರ್ನಾಟಕಕ್ಕೆ ಮಾತ್ರ ವಿಶೇಷವಾದಂತಹ ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆಯಾ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಯಾವುದೇ ಕಾರಣಕ್ಕೂ ಕೆ ಎಚ್ ಮುನಿಯಪ್ಪನವ್ರನ್ನ ವಾದವನ್ನು ಒಪ್ಪೋದಿಲ್ಲ, ಅವ್ರ ಮನೆಗೆ ಲಗ್ಗೆ ಹಾಕುವಂಥ ಕೆಲಸವನ್ನು ಮಾಡ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾವು ಕೊಟ್ಟಿದ್ವಿ. ಅದರ ಪರಿಣಾಮ ಏನಾಯಿತು? ಇಡೀ ರಾಜ್ಯದಾದ್ಯಂತ ಸಹಸ್ರಾರು ಸಂಖ್ಯೆಯ ಈ ಒಳ ಮೀಸಲಾತಿ ಹೋರಾಟದ ಮನಸ್ಸುಗಳು ಬೆಂಗಳೂರಿಗೆ ಬಂದಿದ್ದು, ಸರ್ಕಾರಕ್ಕೆ ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿದ್ದು. ಲಾ ಮಿನಿಸ್ಟರ್ ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ಏನೂ ಸರಿಯಾದ ಉತ್ತರವನ್ನು ಕೊಡದೆ ವಾಪಸ್ ಹೋದರು. ಸಂಜೆ ನಮ್ಮ ಒಂದು ತಂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ನಿಮಗೆ ಇದುವರೆಗೂ ಗೊತ್ತಿಲ್ಲದೆ ಇರುವಂಥ ಸತ್ಯ, ನೇರ ನೇರವಾಗಿ ನಮಗೆ ತಿಳಿಸಿರುವಂಥ ಸತ್ಯ, ಇದು ಆಘಾತ ಆಗುತ್ತೆ, ಸಮಾಜದ ಮುಂದೆ ಆ ಸತ್ಯವನ್ನು ಹೇಳ್ತಾ ಇದ್ದೀನಿ. ನಮ್ಮನ್ನು ಕೂತ್ಕೊಂಡು ಮಾತಾಡ್ತಾ ಹೇಳ್ತಾರೆ, ಅವರ ಹೇಳಿದಂಥ ಭಾಷೆಯನ್ನು ಉಪಯೋಗಿಸ್ತೀನಿ, ಯಾಕೆಂತಂದ್ರೆ ಅದ್ರದ್ದು ಏನೋ ಅವರು ಮಾತಾಡಿದಂಥ ಆ ತೂಕ ಇದೆಯಲ್ಲ, ಆ ತೂಕ ಹೋಗ್ಬಿಡುತ್ತೆ ಇಲ್ಲದೆ ಹೋದರೆ. ಅವ್ರು ಹೇಳಿದಂಥ ಲ್ಯಾಂಗ್ವೇಜಲ್ಲೇ ಹೇಳ್ತೀನಿ, ಇದು ನನ್ನ ಭಾಷೆ ಅಲ್ಲ. ನಾವು ಒತ್ತಾಯ ತಂದಾಗ ನಮ್ಮ ವಕೀಲರ ತಂಡ ಮತ್ತು ನಾವು ಅವ್ರ ಮೇಲೆ ನೀವು ತರಲೇಬೇಕು, ಇಲ್ದರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ ಅಂತ ಒತ್ತಾಯ ತಂದಾಗ, ನಾನೊಬ್ಬನೇ ಮಾಡೋಕ್ಕಾಗಲ್ಲ ಕಣಯ್ಯ, ಅವ್ರು ಮಾತಾಡೋ ಭಾಷೆ ಇದು, ನಾನೊಬ್ಬನೇ ಮಾತಾಡೋಕ್ಕಾಗ ಮಾಡೋಕ್ಕಾಗಲ್ಲ. ಸಚಿವ ಸಂಪುಟದಲ್ಲಿ ಕ್ಯಾಬಿನೆಟ್ಟಲ್ಲಿ ಅವ್ನು ಪರಮೇಶ ಇದ್ದಾನೆ, ಅವ್ನು ಎಚ್ ಸಿ ಮಹದೇವಪ್ಪ ಇದ್ದಾನೆ, ಅವ್ನು ಖರ್ಗೆ ಮಕ್ಕಳಿದ್ದಾರೆ, ಹಾಂ ಅವ್ನು ತಂಗಡಿಗೆ ಇದ್ದಾನೆ, ಇವ್ರು ಯಾರು ಬಿಡಲ್ಲಪ್ಪ, ಒಪ್ತಾ ಇಲ್ಲಪ್ಪ, ನಾನೇನು ಮಾಡಲಿ ನಾನೊಬ್ಬನೇ, ನಿಮ್ಮವರಿಬ್ರು ಇದ್ದಾರೆ, ಬಾಯೇ ಬಿಡಲ್ಲ ಕಣಯ್ಯ ಅವರು, ಉಸಿರೇ ಬಿಡೋದಿಲ್ಲ ಅವರು, ಸುಮ್ಮನೆ ಕೂತಿರ್ತಾರೆ ಗೂಬೆಗಳ ಥರ, ನಾನು ಏನು ಮಾಡಬೇಕು ನೀವೇ ಹೇಳ್ರಿ ಅಂತ ನನ್ನೇ ಕೇಳ್ತಾರೆ. ನಾನು ಅದೇ ಸಿದ್ದರಾಮಯ್ಯನವ್ರು ಕೇಳೋದು, ಪ್ರತ್ಯೇಕ ಲಿಂಗಾಯತ ಧರ್ಮವನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸುವಾಗ ಇದೇ ರೀತಿ ಅಸಹಾಯಕತೆಯನ್ನು ತೋಡ್ಕೊಂಡಿದ್ರಾ?
ನಿಮ್ಮ ಮೂಡ ಕೇಸ್ನ ಕೇವಲ ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಹನ್ನೆರಡು ಗಂಟೆ ಅವರ್ನಲ್ಲಿ ಎಲ್ಲ ಸೈಟ್ಗಳನ್ನ ವಾಪಸ್ ಪಡೆಯುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾರಲ್ಲ, ಆಗ ಇದೇ ರೀತಿಯ ವಿಶ್ವಾಸದ ಮಾತುಗಳನ್ನ ಕೇಳಿದ್ರ? ನಾನು ಎಲ್ಲರನ್ನೂ ಒಪ್ಪಿಸಿ ಒಂದು ಕಾಂಪ್ರಮೈಸ್ ಮಾಡಿ ವಿಶ್ವಾಸಕ್ಕೆ ತಗೊಂಡು ಜಾರಿ ಮಾಡಬೇಕು ಅಂತಾರೆ. ಹಾಗಾದರೆ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆ ಏನು? ಎಲ್ಲರೂ ಒಪ್ಪಿ ಎಲ್ಲರೂ ವಿಶ್ವಾಸಕ್ಕೆ ಬರೋದಾಗಿದ್ದಿದ್ರೆ ಮೂವತ್ತು ವರ್ಷಗಳ ಕಾಲ ಕೋರ್ಟಲ್ಲಿ ನಾವು ಯಾಕೆ ಅಲಿಬೇಕಿತ್ತು? ನಮ್ಮ ತಲೆಮಾರು, ಎರಡು ತಲೆಮಾರು ಯಾಕೆ ಅನ್ಯಾಯವನ್ನು ಅನುಭವಿಸ್ಬೇಕಿತ್ತು? ಈ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಇಲ್ಲ. ಸರಿ, ನಾಗಮೋಹನ್ ದಾಸ್ ಕಮಿಟಿಯನ್ನ ಎಕ್ಸ್ಟೆನ್ಷನ್ ಆರ್ಡರ್ ಎಲ್ಲಿದೆ? ಎರಡು ತಿಂಗಳು ನೀವು ಅವಧಿ ಕೊಟ್ಟಿದ್ರಿ, ಮುಗಿದೋಗಿದೆ. ಈಗ ಸರ್ಕಾರದಲ್ಲಿ ಅಂಕಿಅಂಶ ಅವ್ರು ತಗೋಬೇಕು ಅಂತ ಹೇಳ್ತಾ ಇದ್ದೀರಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಆದೇಶ ಏನೋ ವರದಿಯನ್ನು ಕೊಟ್ಟರೆ ನೆಕ್ಸ್ಟ್ ಡೇ ಜಾರಿ ತರ್ತೀನಿ ಅಂತ ಹೇಳಿದ್ರು ನಮ್ಮ ಮುಂದೆ. ಆದ್ರೆ ಅವ್ರು ಬಿಡಲ್ಲ ಅಂತ ಹೇಳ್ತಾರೆ, ಇವ್ರು ಮಾತಾಡಲ್ಲ ಅಂತ ಹೇಳ್ತಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.